ವಿದೇಶಿ ವಿದ್ಯಾರ್ಥಿಗಳಿಗೆ ಅಮೆರಿಕದಲ್ಲಿ ಕೆಲಸ ಮಾಡೋಕ್ಕೆ OPT ಮೂಲಕ ಸಿಗ್ತಿದ್ದ ಅವಕಾಶಗಳು ಮುಂದೆಯೂ ಸಿಗುತ್ತಾ? ಈಗಾಗಲೇ USನಲ್ಲಿ ವಿದ್ಯಾಭ್ಯಾಸ ಮಾಡ್ತಿರೋರು ಹಾಗೂ ಮುಂದೆ ಅಮೆರಿಕದಲ್ಲಿ ಮಾಸ್ಟರ್ಸ್ ಮಾಡೋಕೆ ಹೋಗಬೇಕು ಅಂತಿರೋರು ಇಬ್ಬರಲ್ಲೂ ಈ ಪ್ರಶ್ನೆ ಇದೆ. USನ ಡಿಪಾರ್ಟ್ಮೆಂಟ್ ಆಫ್ ಹೋಮ್ಲ್ಯಾಂಡ್ ಸೆಕ್ಯೂರಿಟಿ OPTಗೆ ಫುಲ್ ಸ್ಟಾಪ್ ಇಡೋಕೆ ಸಕಲ ಸಿದ್ಧತೆ ಮಾಡಿಕೊಳ್ತಿದೆ. ಇದೇ ವರ್ಷ ಕೊನೆಯಲ್ಲಿ ಅಥವಾ 2026ರಲ್ಲಿ ಹೊಸ ನಿಯಮಗಳು ಜಾರಿಗೆ ಬರುವ ಸಾಧ್ಯತೆ ದಟ್ಟವಾಗಿದೆ. ಓದೋಕೆ ಅಮೆರಿಕಕ್ಕೆ ಬರಬೇಕು ಅಂದ್ಕೊಳ್ತಿದ್ದವರಿಗೆ ಈ ವಿಚಾರ ಮತ್ತಷ್ಟು ತಡೆಯಂತೆ ಕಾಣ್ತಿದೆ. ಈ ಬಗ್ಗೆ ಇನ್ನಷ್ಟು ವಿವರ ಇಲ್ಲಿದೆ. OPT ಕೊನೆಗೊಳಿಸೋಕೆ ಅಮೆರಿಕ ಆತುರ, ಭಾರತೀಯ ವಿದ್ಯಾರ್ಥಿಗಳಿಗೆ ನೇರ ಎಫೆಕ್ಟ್. ಲಕ್ಷಾಂತರ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳ ಪಾಲಿಗೆ ಅಮೆರಿಕದಲ್ಲಿ ಉನ್ನತ ಶಿಕ್ಷಣದ ನಂತರ ಉದ್ಯೋಗ ಕಂಡುಕೊಳ್ಳಲು ಇರುವ ಅತ್ಯಂತ ಪ್ರಮುಖ ಮಾರ್ಗವೇ OPT, ಅಂದರೆ Optional Practical Training. ಈ ಕಾರ್ಯಕ್ರಮವು ಶೀಘ್ರದಲ್ಲೇ ಅಂತ್ಯಗೊಳ್ಳುವ ಅಥವಾ ಕೆಲವು ವರ್ಗಕ್ಕಷ್ಟೇ ಸೀಮಿತಗೊಳ್ಳುವ ಸಾಧ್ಯತೆ ಇದೆ. ಅಮೆರಿಕದ ಡಿಪಾರ್ಟ್ಮೆಂಟ್ ಆಫ್ ಹೋಮ್ಲ್ಯಾಂಡ್ ಸೆಕ್ಯೂರಿಟಿ ಈ ನಿಟ್ಟಿನಲ್ಲಿ ಮಹತ್ವದ ನಿರ್ಣಯವನ್ನು ಜಾರಿಗೆ ತರಲು ಮುಂದಾಗಿದೆ. ಇದು ವಿದೇಶಿ ವಿದ್ಯಾರ್ಥಿಗಳ ಉದ್ಯೋಗ ಮತ್ತು ಅಮೆರಿಕದಲ್ಲಿನ ವಾಸ್ತವ್ಯದ ಮೇಲೆ ಗಂಭೀರ ಪರಿಣಾಮ ಬೀರಲಿದೆ. ಹೋಮ್ಲ್ಯಾಂಡ್ ಸೆಕ್ಯೂರಿಟಿಯ ಫೆಡರಲ್ ರೆಗ್ಯುಲೇಟರಿ ಅಜೆಂಡಾದಲ್ಲಿ ಈ ಹೊಸ ನಿಯಮವನ್ನು ಪಟ್ಟಿ ಮಾಡಿದೆ. ಈ ಪ್ರಸ್ತಾವಿತ ನಿಯಮವು 2025ರ ಅಂತ್ಯದೊಳಗೆ ಅಥವಾ 2026ರ ಆರಂಭದಲ್ಲಿ ಪರಿಚಯವಾಗುವ ಸಾಧ್ಯತೆ ಇದೆ. ಒಂದು ವೇಳೆ ಈ ನಿಯಮ ಜಾರಿಯಾದರೆ ಇದು ವಿದೇಶಿ ವಿದ್ಯಾರ್ಥಿಗಳು ಅಮೆರಿಕದಲ್ಲಿ ಓದಲು ಮತ್ತು ಕೆಲಸ ಮಾಡುವ ಕನಸುಗಳಿಗೆ ಅವಕಾಶಕ್ಕೆ ತಣ್ಣೀರು ಎರಚಿದಂತೆ ಆಗುತ್ತೆ. USನ ವಿದೇಶಿಯರು ಬರದಂತೆ ಮಾಡುವ ಕ್ರಮಗಳ ಸರಣಿಗೆ ಇದು ಮತ್ತೊಂದು ಸೇರ್ಪಡೆಯಾಗಲಿದೆ. ಈಗಾಗಲೇ ಟ್ರಂಪ್ ಆಡಳಿತವು ವೀಸಾ ಮತ್ತು ವಲಸೆಗೆ ಸಂಬಂಧಿಸಿದಂತೆ ಹಲವು ನಿಯಮಗಳನ್ನು ಬಿಗಿಗೊಳಿಸಲಾಗಿದ್ದು, ಅದರ ಮುಂದುವರಿದ ಭಾಗವಾಗಿ OPTಯ ನಿಯಮಗಳು ಕಠಿಣ ಆಗಲಿವೆ. OPT ಕಾರ್ಯಕ್ರಮದ ಅಡಿಯಲ್ಲಿ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳು ತಮ್ಮ ಶೈಕ್ಷಣಿಕ ಅವಧಿಯನ್ನು ಪೂರ್ಣಗೊಳಿಸುವ ಮೊದಲು ಅಥವಾ ನಂತರ ತಮ್ಮ ಅಧ್ಯಯನದ ಕ್ಷೇತ್ರದಲ್ಲಿ ಗರಿಷ್ಠ 12 ತಿಂಗಳವರೆಗೆ ಕೆಲಸ ಮಾಡಲು ಅನುಮತಿ ನೀಡಲಾಗುತ್ತದೆ. ಈ ಕಾರ್ಯಕ್ರಮವು ಪ್ರತಿ ವರ್ಷ ಸುಮಾರು 2.5 ಲಕ್ಷ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳಿಗೆ ಕೆಲಸದ ಅನುಭವಗಳಿಗೆ ಬೆಂಬಲ ನೀಡುತ್ತದೆ. ಇದರೊಂದಿಗೆ ವಿಜ್ಞಾನ, ತಂತ್ರಜ್ಞಾನ, ಇಂಜಿನಿಯರಿಂಗ್ ಹಾಗೂ ಗಣಿತ STEM ವಿಷಯಗಳಲ್ಲಿ ಪದವಿ ಪಡೆದವರಿಗೆ ಸ್ಟೆಮ್ OPT ವಿಸ್ತರಣೆ ಲಭ್ಯವಿದೆ. ಇದು ವಿದ್ಯಾರ್ಥಿಗಳಿಗೆ ಹೆಚ್ಚುವರಿ 24 ಗಂಟೆಗಳು, ಅಂದರೆ ಒಟ್ಟು 3 ವರ್ಷಗಳವರೆಗೆ ಕೆಲಸ ಮಾಡಲು ಅನುವು ಮಾಡಿಕೊಡುತ್ತದೆ. ಗರಿಷ್ಠ 3 ವರ್ಷಗಳವರೆಗೂ ಅಮೆರಿಕದ ಕಂಪನಿಗಳಲ್ಲಿ ಕೆಲಸ ಮಾಡೋಕೆ OPT ಕಾರ್ಯಕ್ರಮ ಅವಕಾಶ ಮಾಡಿಕೊಡುವ ಜೊತೆಗೆ H-1B visa ಪಡೆಯೋಕೆ ಒಂದು ಹೆಜ್ಜೆ ಮುಂದೆ ಇಡುವಂತೆ ಮಾಡುತ್ತದೆ. ಯಾಕಂದ್ರೆ OPTಯಲ್ಲಿರುವ ಅಭ್ಯರ್ಥಿಯನ್ನೇ ಕಂಪನಿಯ ಇನ್ನಷ್ಟು ವರ್ಷಗಳಿಗೆ ಉದ್ಯೋಗದಲ್ಲಿ ಮುಂದುವರಿಸೋಕೆ ನೇಮಕ ಮಾಡಿಕೊಂಡು H-1B ವೀಸಾಗೆ ಅಪ್ಲೈ ಮಾಡುತ್ತೆ. ಇದರಿಂದ ಕಂಪನಿಗೂ ಒಂದಷ್ಟು ಲಾಭಗಳಿವೆ. ಆದರೆ ಇದರಿಂದ ಅಮೆರಿಕದ ಸ್ಥಳೀಯರ ಉದ್ಯೋಗದ ಮೇಲೆ ಪರಿಣಾಮ ಬೀರುತ್ತಿದೆ ಅನ್ನೋದು ತೀವ್ರವಾಗಿರುವ ವಾದ.
ಏನು ಮಾಡಲಿದೆ ಹೋಮ್ಲ್ಯಾಂಡ್ ಸೆಕ್ಯುರಿಟಿ? US ಯೂನಿವರ್ಸಿಟಿಗಳಿಗೆ ವಿದೇಶಿಯರು ಅತ್ಯಗತ್ಯ. ಕುತೂಹಲಕಾರಿ ಸಂಗತಿ ಏನೆಂದರೆ, ವಿದ್ಯಾರ್ಥಿಗಳು ತಮ್ಮ H-1B ಅರ್ಜಿಗಳನ್ನು ಕನ್ಫರ್ಮ್ ಮಾಡಿಕೊಳ್ಳಲು ಸಹಾಯವಾಗುವಂತೆ ಜಾರ್ಜ್ ಬುಷ್ ಆಡಳಿತವು ಆರಂಭದಲ್ಲಿ ಸ್ಟೆಮ್ OPTಗೆ ವಿಸ್ತರಣೆಯನ್ನು ನೀಡಿತ್ತು. ಈ ನಿಯಮಗಳನ್ನು ಜಾರಿಗೆ ತಂದಿದ್ದೇ ಅಮೆರಿಕ ಕಂಪನಿಗಳ ಅಗತ್ಯಗಳನ್ನು ಮನಸ್ಸಲ್ಲಿಟ್ಟುಕೊಂಡು. ಆದರೆ ಈಗ ಅದುವೇ ಅಮೆರಿಕದ ಉದ್ಯೋಗಿಗಳಿಗೆ ಸಮಸ್ಯೆಯಾಗಿ ಕಾಡುತ್ತಿರುವುದಾಗಿ ಆರೋಪಿಸಿದೆ. ಸ್ಥಳೀಯ ಟ್ಯಾಲೆಂಟ್ಗಳಿಗೆ ಇದರಿಂದ ಪರಿಣಾಮ ಬೀರುತ್ತಿದ್ದು, ನಿಯಮಾವಳಿಗಳನ್ನು ಬಿಗಿಗೊಳಿಸಲು ಹೋಮ್ಲ್ಯಾಂಡ್ ಸೆಕ್ಯುರಿಟಿಯು ಮುಂದಾಗಿದೆ. DHS ನೀಡಿರುವ ನೋಟಿಸ್ ಪ್ರಕಾರ, ಈ ಪ್ರಸ್ತಾವಿತ ನಿಯಮದಿಂದ ಸಾರ್ವಜನಿಕರಿಗೆ ಹೆಚ್ಚಿನ ಸ್ಪಷ್ಟತೆ ಸಿಗಲಿದೆ. ಕಾರ್ಯಕ್ರಮದ ಗುರಿ ಮತ್ತು ಉದ್ದೇಶಗಳೊಂದಿಗೆ ಪ್ರಾಯೋಗಿಕ ತರಬೇತಿಯನ್ನು ಉತ್ತಮವಾಗಿ ಜೋಡಿಸಲು ಸಹಾಯ ಮಾಡುತ್ತದೆ. ಹಾಗೆ ಈ ನಿಯಮವನ್ನು ಜಾರಿಗೆ ತರಲು ಮೂರು ಮುಖ್ಯ ಕಾರಣಗಳನ್ನು ಕೊಟ್ಟಿದೆ. ಮೊದಲನೇದು, ವಂಚನೆ ಮತ್ತು ರಾಷ್ಟ್ರೀಯ ಭದ್ರತಾ ಕಾಳಜಿಗಳನ್ನು ಪರಿಹರಿಸುವುದು. ಎರಡನೇದು, ವಿದೇಶಿ ಪ್ರಜೆಗಳಿಂದ ಸ್ಥಾನಪಲ್ಲಟವಾಗುವುದರಿಂದ ಅಮೆರಿಕದ ಉದ್ಯೋಗಿಗಳನ್ನು ರಕ್ಷಿಸುವುದು. ಮೂರನೇದು, Student and Exchange Visitor Program ಮೂಲಕ ಮೇಲ್ವಿಚಾರಣೆಯನ್ನು ಬಲಪಡಿಸುವುದು. ಈ ನಿಯಮವನ್ನು ಇಮಿಗ್ರೇಷನ್ ಅಂಡ್ ಕಸ್ಟಮ್ಸ್ ಎನ್ಫೋರ್ಸ್ಮೆಂಟ್ ಜಾರಿಗೊಳಿಸುವ ನಿರೀಕ್ಷೆ ಇದೆ. ಈ ಕ್ರಮದ ಹಿಂದೆ White House Deputy Chief of Staff Stephen Miller ಪ್ರಮುಖ ವ್ಯಕ್ತಿಯಾಗಿದ್ದಾರೆ ಎಂದು ವರದಿಯಾಗಿದೆ. OPT ಕಾರ್ಯಕ್ರಮಕ್ಕೆ ತರಲು ಹೊರಟಿರುವ ಈ ಬದಲಾವಣೆಗಳು ಪ್ರತ್ಯೇಕವಾದುದಲ್ಲ, ಬದಲಿಗೆ ವಿದೇಶಿ ವಿದ್ಯಾರ್ಥಿಗಳ ನಿಯಮಗಳನ್ನು ಬಿಗಿಗೊಳಿಸುವ ಹಿಂದಿನ ಪ್ರಸ್ತಾಪಗಳ ಮುಂದುವರೆದ ಭಾಗವಾಗಿದೆ. ಉದಾಹರಣೆಗೆ, ಕಳೆದ ಆಗಸ್ಟ್ನಲ್ಲಿ DHS ಪ್ರಸ್ತುತ ಇರುವ ಡ್ಯೂರೇಷನ್ ಆಫ್ ಸ್ಟೇಟಸ್ ವ್ಯವಸ್ಥೆಯನ್ನ ಸೀಮಿತ ಅವಧಿಗಳೊಂದಿಗೆ ಬದಲಾಯಿಸಲು ಪ್ರಸ್ತಾಪವಿತ್ತು. ಸೆಪ್ಟೆಂಬರ್ನಲ್ಲಿ ಅಧಿಕಾರಿಗಳು H-1B visa ಪ್ರಕ್ರಿಯೆಗೆ ಬದಲಾವಣೆಗಳನ್ನು ಪ್ರಸ್ತಾಪಿಸಿದರು. ಇದರ ಮೂಲಕ ಇತ್ತೀಚಿನ ಪದವೀಧರರಿಗಿಂತ ಈಗಾಗಲೇ USನಲ್ಲಿರುವವರು ಅಥವಾ ಉನ್ನತ ಹುದ್ದೆಯಲ್ಲಿರುವವರಿಗೆ ಆದ್ಯತೆ ನೀಡಲು ನಿರ್ಧರಿಸಲಾಗಿದೆ. ಅಂದರೆ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳು ಪದವಿ ನಂತರ ಅಮೆರಿಕದಲ್ಲಿ ಉಳಿದು ಕೆಲಸ ಮಾಡಲು ಇರುವ ಎಲ್ಲ ಮಾರ್ಗಗಳನ್ನು ಒಂದೊಂದಾಗಿ ನಿರ್ಬಂಧಿಸುವ ಪ್ರಯತ್ನಗಳು ನಡೆಯುತ್ತಿವೆ. ಈ ಎಲ್ಲದರ ನಡುವೆ ಟ್ರಂಪ್ ಇತ್ತೀಚೆಗೆ ಕೊಟ್ಟಿರುವ ಸಂದರ್ಶನದಲ್ಲಿ ವಿದೇಶಿ ವಿದ್ಯಾರ್ಥಿಗಳು ಅಮೆರಿಕದ ಉನ್ನತ ಶಿಕ್ಷಣ ಸಂಸ್ಥೆಗಳ ಆರ್ಥಿಕ ಸ್ಥಿರತೆಗೆ ಅತ್ಯಗತ್ಯ ಎಂದಿದ್ದಾರೆ. ವಿಶ್ವವಿದ್ಯಾಲಯ ಮತ್ತು ಕಾಲೇಜುಗಳಿಗೆ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳ ನೇಮಕಾತಿಯೂ ಅಗತ್ಯವಾಗಿದೆ. ವಿದೇಶಿ ವಿದ್ಯಾರ್ಥಿಗಳ ಶುಲ್ಕವೇ ಅನೇಕ ಸಂಸ್ಥೆಗಳ ಮುಖ್ಯ ಆದಾಯದ ಮೂಲವಾಗಿದೆ. ಹಾಗೆ USಗೆ ಜಾಗತಿಕ ಟ್ಯಾಲೆಂಟ್ಗಳು ಬೇಕು ಎನ್ನುವ ಮೂಲಕ H-1B visa ಮುಂದುವರಿಯಲಿದೆ ಅನ್ನೋ ಸೂಚನೆಯನ್ನು ಕೊಟ್ಟಿದ್ದಾರೆ. ಆದರೆ OPTಗೆ ಬದಲಾವಣೆಗಳು ಜಾರಿಯಾದರೆ ಅಮೆರಿಕದ ಆರ್ಥಿಕತೆ ಮತ್ತು ಉನ್ನತ ಶಿಕ್ಷಣ ಸಂಸ್ಥೆಗಳ ಮೇಲೆ ಗಂಭೀರ ಪರಿಣಾಮ ಬೀರುವ ಸಾಧ್ಯತೆ ದಟ್ಟವಾಗಿದೆ. ಒಟ್ಟಾರೆ ಈ ಸವಾಲು ಭಾರತೀಯ ವಿದ್ಯಾರ್ಥಿಗಳಿಗಷ್ಟೇ ಅಲ್ಲ, ಟ್ರಂಪ್ ಆಡಳಿತಕ್ಕೂ ಇದೆ. ಒಂದು ಕಡೆ ಅಮೆರಿಕನ್ನರಿಗೆ ಉದ್ಯೋಗಗಳು ಸಿಗುವಂತೆ ಮಾಡೋದು, ಮತ್ತೊಂದು ಕಡೆ ವಿದೇಶಿ ವಿದ್ಯಾರ್ಥಿಗಳು ಮತ್ತು ಟ್ಯಾಲೆಂಟ್ಗಳ ಸಂಖ್ಯೆಯಲ್ಲೂ ಕಡಿಮೆಯಾಗದಂತೆ ನೋಡಿಕೊಳ್ಳುವ ದೊಡ್ಡ ಸವಾಲಿದೆ. ಈ ನಡುವೆ OPTಯಲ್ಲಿ ಬದಲಾವಣೆಗಳು ಯಾವ ರೂಪದಲ್ಲಿ ಜಾರಿಗೆ ಬರಲಿವೆ ಅನ್ನೋದನ್ನ ಕಾದ್ ನೋಡಬೇಕಿದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡುವ ಮೂಲಕ ತಿಳಿಸಿ.